ಓಂ ಶ್ರೀ ರಾಘವೇಂದ್ರಾಯ ನಮಃ. ಕಲಿಯುಗದ ಕಲ್ಪತರು ಎಂದೇ ಪ್ರಸಿದ್ಧರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಪವಾಡಗಳು ಅಸಂಖ್ಯಾತ. ರಾಯರು ತಮ್ಮ ಪೂರ್ವಾಶ್ರಮದಲ್ಲಿ ವೆಂಕಟನಾಥ ಎಂಬ ಹೆಸರಿನಿಂದ ಖ್ಯಾತ ವಿದ್ವಾಂಸರಾಗಿದ್ದರು. ಅವರಲ್ಲಿ ಜ್ಞಾನವಿತ್ತು, ಆದರೆ ದಾರಿದ್ರ್ಯವೂ ಇತ್ತು. ಆದರೂ ಅವರ ಹರಿಭಕ್ತಿಯು ಅಚಲವಾಗಿತ್ತು. ಒಮ್ಮೆ ವೆಂಕಟನಾಥರನ್ನು ದೊಡ್ಡ ಸಮಾರಂಭಕ್ಕೆ ಆಹ್ವಾನಿಸಲಾಗಿತ್ತು. ಆದರೆ ಬಡತನದ ಕಾರಣದಿಂದಲೋ ಅಥವಾ ಮತ್ಸರದಿಂದಲೋ ಆತಿಥೇಯರು ಅವರಿಗೆ ಸರಿಯಾದ ಗೌರವ ಕೊಡಲಿಲ್ಲ. ಅತಿಥಿಗಳಿಗೆ ವಿತರಿಸಲು ಶ್ರೀಗಂಧವನ್ನು ತೇಯುವ ಕೀಳು ಕೆಲಸವನ್ನು ವೆಂಕಟನಾಥರಿಗೆ ವಹಿಸಲಾಯಿತು. ವೆಂಕಟನಾಥರ ಒಳಮಾತು ಶುದ್ಧ ಭಕ್ತಿಯಲ್ಲಿ.
ಶ್ರೀಹರಿ, ನನಗಾಗಲಿ ಈ ಕೆಲಸಕ್ಕಾಗಲಿ ಬೇಸರವಿಲ್ಲ. ನಿನಗೆ ಸಮರ್ಪಣೆ ಮಾಡಿ ಈ ಕೆಲಸವನ್ನು ಕೈಗೊಳ್ಳುವೆ.
ವೆಂಕಟನಾಥರು ಗಂಧ ತೆಯುತ್ತಾ ತಮ್ಮ ಮನಸ್ಸಿನಲ್ಲಿ ಶ್ರೀಹರಿಯ ಕುರಿತಾದ ಅಗ್ನಿಸೂಕ್ತದ ಮಂತ್ರಗಳನ್ನು ಜಪಿಸುತ್ತಿದ್ದರು. ಆ ಮಂತ್ರದ ಶಕ್ತಿಯು ವೆಂಕಟನಾಥರ ತಪಸ್ಸು ಮತ್ತು ಭಕ್ತಿಯೊಂದಿಗೆ ಸೇರಿ ಗಂಧಕ್ಕೆ ದಿವ್ಯ ಶಕ್ತಿಯನ್ನು ನೀಡಿತು. ಅತಿಥಿ ಒಂದು ಕೋಪದಿಂದ, ಅಯ್ಯೋ ಮೈ ಸುಡುತ್ತಿದೆ, ಇದು ಎಂತಹ ಗಂಧ, ಯಾರು ತೇದಿದ್ದು? ಅತಿಥಿ ಎರಡು, ವೆಂಕಟನಾಥ ಎಂಬ ಬಡ ಬ್ರಾಹ್ಮಣ, ಇವನು ಏನೂ ದುಷ್ಟ ಪ್ರಯೋಗ ಮಾಡಿದ್ದಾನೆ. ಕೋಪಗೊಂಡ ಅತಿಥೇಯರು ವೆಂಕಟನಾಥರ ಬಳಿ ಬಂದು ಉರಿಯಲು ಕಾರಣವೇನು ಎಂದು ಪ್ರಶ್ನಿಸಿದರು. ವೆಂಕಟನಾಥ ಸೌಮ್ಯವಾಗಿ,
ಕ್ಷಮಿಸಿ, ನಾನು ಗಂಧವನ್ನು ತೇಯುವಾಗ ಅಗ್ನಿಯನ್ನು ಸ್ತುತಿಸುವ ಸೂಕ್ತಗಳನ್ನು ಜಪಿಸುತ್ತಿದ್ದೆ. ನನ್ನ ಮನಸ್ಸಿನ ಶಕ್ತಿ ಆ ಗಂಧಕ್ಕೆ ಸೇರಿದೆ. ಅದರಿಂದ ಹೀಗಾಗಿರಬಹುದು.
ಆತಿಥೇಯ ಪಶ್ಚಾತ್ತಾಪದಿಂದ, ನಮ್ಮ ಅಪರಾಧವನ್ನು ಕ್ಷಮಿಸಿ, ಉರಿಯನ್ನು ಹೇಗಾದರೂ ಶಮನಗೊಳಿಸಿ. ತಕ್ಷಣ ವೆಂಕಟನಾಥರು ಶಾಂತವಾಗಿ ನೀರಿನ ದೇವನಾದ ವರುಣನನ್ನು ಸ್ತುತಿಸುವ ವರುಣ ಸೂಕ್ತವನ್ನು ಜಪಿಸುತ್ತಾ ಹೊಸ ಗಂಧವನ್ನು ತಯಾರಿಸಿದರು. ಆತಿಥೇಯರು ಮತ್ತು ಅತಿಥಿಗಳು ವೆಂಕಟನಾಥರ ಪಾದಕ್ಕೆ ಬಿದ್ದು ಕ್ಷಮೆ ಯಾಚಿಸಿದರು. ಅಂದೇ ಆ ಮಹಾನ್ ವಿದ್ವಾಂಸರಿದ್ದ ವೆಂಕಟನಾಥರು ಸಾಮಾನ್ಯ ಮನುಷ್ಯರಲ್ಲ, ಸಾಕ್ಷಾತ್ ಸಿದ್ಧಪುರುಷರು ಎಂದು ಎಲ್ಲರಿಗೂ ಅರಿವಾಯಿತು. ಸಂದೇಶ: ಭಕ್ತಿಯಲ್ಲಿ ಕೀಳರಿಮೆ ಇಲ್ಲ, ಜಾತಿ ಇಲ್ಲ, ಉದ್ಯೋಗವಿಲ್ಲ. ಯಾವ ಕೆಲಸವನ್ನು ಭಗವಂತನಿಗೆ ಸಮರ್ಪಿಸಿ ಪೂರ್ಣ ಮನಸ್ಸಿನಿಂದ ಮಾಡುತ್ತೇವೆಯೋ ಅದೇ ದೊಡ್ಡ ಪೂಜೆ. ಇಂತಹ ಅಸಾಧಾರಣ ಶಕ್ತಿಯೇ ಮುಂದಿನ ದಿನಗಳಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ನಮ್ಮನ್ನು ಆಶೀರ್ವದಿಸಿತು. ಈ ಕಥೆಯು ನಿಮಗೆ ಪ್ರೇರಣೆ ನೀಡಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.